Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ 26-3-2025. ಬಾಪ್ತಾದ ಮಧುಬನ ಮಧುರ ಮಕ್ಕಳೇ, ನೀವೀಗ ಪರಮಾತ್ಮ ತಂದೆಯ ಕೈಯನ್ನು ಹಿಡಿದುಕೊಂಡಿದ್ದೀರಾ. ನೀವು ಗೃಹಸ್ಥ ವ್ಯವಹಾರದಲ್ಲಿ ಇದ್ದರೂ ಕೂಡ ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತಾ ನೆನಪು ಮಾಡುತ್ತಾ ತಮೋ ಪ್ರಧಾನರಿಂದ ಸತೋ ಪ್ರಧಾನರಾಗುತ್ತೀರಾ. ಇಂದಿನ ಪ್ರಶ್ನೆಯಾಗಿದೆ, ಈಗ ಮಕ್ಕಳಾದ ನಿಮ್ಮ ಆಂತರ್ಯದಲ್ಲಿ ಯಾವ ಉಲ್ಲಾಸ ಇರಬೇಕು? ಸಿಂಹಾಸನಕ್ಕೆ ಅಧಿಕಾರಿಯಾಗಲು ವಿಧಿ ಏನಾಗಿದೆ? ಉತ್ತರ: ಜ್ಞಾನದ ಸಾಗರ ಆದಂತಹ ಪರಮಾತ್ಮ ತಂದೆ ಪ್ರತಿದಿನ ನಮಗೆ ಜ್ಞಾನ ರತ್ನಗಳನ್ನು ತಟ್ಟೆಯಲ್ಲಿ ತುಂಬಿ ತುಂಬಿ ನೀಡುತ್ತಿದ್ದಾರೆ ಅನ್ನುವ ಉಲ್ಲಾಸ ಸದಾ ಇರಬೇಕು. ಎಷ್ಟು ಜಾಸ್ತಿ ನೀವು ಯೋಗದಲ್ಲಿ ಸ್ಥಿತ ಆಗಿರುತ್ತೀರೋ ಅಷ್ಟು ನಿಮ್ಮ ಬುದ್ಧಿ ಕಂಚನ ಆಗುತ್ತದೆ. ಈ ಅವಿನಾಶಿ ಜ್ಞಾನರತ್ನ ನಿಮ್ಮ ಜೊತೆಗೇ ಬರುತ್ತದೆ. ಸಿಂಹಾಸನಕ್ಕೆ ಅಧಿಕಾರಿ ಆಗಬೇಕು ಅಂದರೆ ಮಾತ್ಪಿತಾರನ್ನು ಸಂಪೂರ್ಣ ಅನುಕರಣೆ ಮಾಡಿ, ಮಾತ್ಪಿತಾರ ಶ್ರೀಮತದಂತೆ ನಡೆಯಿರಿ. ಅನ್ಯರನ್ನೂ ಕೂಡ ನಿಮ್ಮ ಸಮಾನ ಮಾಡಿಕೊಳ್ಳಿ. Omshanti. ಆತ್ಮಿಕ ಮಕ್ಕಳು ಈ ಸಮಯದಲ್ಲಿ ಎಲ್ಲಿ ಕುಳಿತಿದ್ದೀರಾ? ನೀವು ಹೇಳುತ್ತೀರಾ, ಆತ್ಮಿಕ ತಂದೆಯ ವಿಶ್ವವಿದ್ಯಾಲಯದಲ್ಲಿ ಕುಳಿತಿದ್ದೇವೆ ಅಥವಾ ಆತ್ಮಿಕ ತಂದೆಯ ಪಾಠಶಾಲೆಯಲ್ಲಿ ಕುಳಿತಿದ್ದೇವೆ ಎಂದು. ನಿಮ್ಮ ಬುದ್ಧಿಯಲ್ಲಿ ಇದೆ, ನಾವೀಗ ಆತ್ಮಿಕ ತಂದೆಯ ಸಮ್ಮುಖದಲ್ಲಿ ಕುಳಿತಿದ್ದೇವೆ ಎಂದು. ಆ ಪರಮಾತ್ಮ ತಂದೆ ನಮಗೆ ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ರಹಸ್ಯವನ್ನು ತಿಳಿಸುತ್ತಾರೆ. ಅಥವಾ ಭಾರತದ ಉತ್ಥಾನ ಮತ್ತು ಪತನ ಹೇಗೆ ನಡೆಯುತ್ತದೆ, ಭಾರತದ ಉತ್ಥಾನ ಮತ್ತು ಪತನದ ಕಥೆಯ ಬಗ್ಗೆ ತಿಳಿಸುತ್ತಾರೆ. ಭಾರತ ಪಾವನ ಜಗತ್ತಾಗಿತ್ತು. ಈಗ ಭಾರತ ದೇಶ ಪತಿತ ದೇಶ ಆಗಿದೆ. ಭಾರತ ದೇಶ ಕಿರೀಟಧಾರಿಯಾಗಿತ್ತು. ಪುನಃ ಯಾರು ಭಾರತದ ಮೇಲೆ ವಿಜಯವನ್ನು ಪಡೆದುಕೊಂಡರು? ರಾವಣ ಭಾರತದ ಮೇಲೆ ವಿಜಯವನ್ನು ಪಡೆದುಕೊಂಡರು. ನಾವು ರಾಜ್ಯವನ್ನು ಕಳೆದುಕೊಂಡಿದ್ದೇವೆ. ರಾಜ್ಯವನ್ನು ಕಳೆದುಕೊಂಡ ತಕ್ಷಣ ನಮ್ಮ ಪತನ ಆಯಿತು. ಈ ಸಮಯದಲ್ಲಿ ರಾಜರಂತೂ ಯಾರೂ ಇಲ್ಲ. ಒಂದು ವೇಳೆ ಈ ಸಮಯದಲ್ಲಿ ರಾಜರು ಇದ್ದರೂ ಕೂಡ ಅವರು ಪತಿತ ರಾಜರೇ ಆಗಿದ್ದಾರೆ. ಇದೇ ಭಾರತದಲ್ಲಿ ಸೂರ್ಯವಂಶಿ ಮಹಾರಾಜ ಮತ್ತು ಮಹಾರಾಣಿ ಇದ್ದರು. ಸೂರ್ಯವಂಶಿ ಮಹಾರಾಜರೂ ಇದ್ದರು ಮತ್ತು ಚಂದ್ರವಂಶಿ ರಾಜರೂ ಕೂಡ ಇದ್ದರು. ಈ ಜ್ಞಾನದ ಮಾತು ಈಗ ನಿಮ್ಮ ಬುದ್ಧಿಯಲ್ಲಿ ಇದೆ. ಜಗತ್ತಿನಲ್ಲಿ ಬೇರೆ ಯಾರ ಬುದ್ಧಿಯಲ್ಲೂ ಈ ಜ್ಞಾನದ ಮಾತು ಇಲ್ಲ. ಜಗತ್ತಿನಲ್ಲಿ ಬೇರೆ ಯಾರಿಗೂ ಈ ಜ್ಞಾನ ಗೊತ್ತಿಲ್ಲ. ನಮ್ಮ ಆತ್ಮಿಕ ತಂದೆ ಈಗ ನಮಗೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ ಅನ್ನುವುದು ಮಕ್ಕಳಿಗೆ ಗೊತ್ತಿದೆ. ಆತ್ಮಿಕ ತಂದೆಯ ಕೈಯನ್ನು ನಾವೀಗ ಹಿಡಿದುಕೊಂಡಿದ್ದೇವೆ. ಬಲೇ ನೀವು ಗೃಹಸ್ಥ ವ್ಯವಹಾರದಲ್ಲಿ ಇರಬಹುದು, ಆದರೆ ನಾವೆಲ್ಲರೂ ಈಗ ಸಂಗಮ ಯುಗದಲ್ಲಿ ಇದ್ದೇವೆ ಅನ್ನುವ ಜ್ಞಾನ ನಿಮ್ಮ ಬುದ್ಧಿಯಲ್ಲಿ ಇದೆ.
ಪತಿತ ಜಗತ್ತಿನಿಂದ ನಾವೀಗ ಪಾವನ ಜಗತ್ತಿಗೆ ಹೋಗುತ್ತೇವೆ. ಕಲಿಯುಗ ಪತಿತ ಜಗತ್ತಾಗಿದೆ, ಸತ್ಯುಗ ಪಾವನ ಜಗತ್ತಾಗಿದೆ. ಪತಿತ ಮನುಷ್ಯರು ಪಾವನ ಮನುಷ್ಯರ ಸಮ್ಮುಖಕ್ಕೆ ಹೋಗಿ ಅವರಿಗೆ ನಮಸ್ಕಾರವನ್ನು ಮಾಡುತ್ತಾರೆ. ಅಂದ ಮೇಲೆ ಪಾವನ ದೇವತೆಗಳೂ ಕೂಡ ಭಾರತದ ಮನುಷ್ಯರೇ ಆಗಿದ್ದಾರೆ. ಆದರೆ ಪಾವನ ದೇವತೆಗಳು ದೈವಿ ಗುಣವುಳ್ಳಂತಹ ಮನುಷ್ಯರಾಗಿದ್ದಾರೆ. ಈಗ ಮಕ್ಕಳಾದ ನಿಮಗೆ ಗೊತ್ತಿದೆ, ನಾವು ಪರಮಾತ್ಮ ತಂದೆಯ ಮೂಲಕ ಈ ರೀತಿ ದೈವಿ ಗುಣವನ್ನು ಧಾರಣೆ ಮಾಡಿಕೊಳ್ಳುತ್ತಿದ್ದೇವೆ. ಸತ್ಯಯುಗದಲ್ಲಿ ನಾವು ಇಂತಹ ಪುರುಷಾರ್ಥವನ್ನು ಮಾಡುವುದಿಲ್ಲ. ಸತ್ಯಯುಗದಲ್ಲಿ ನಾವು ಪದವಿಯನ್ನು ಪಡೆದುಕೊಳ್ಳುತ್ತೇವೆ. ಈಗ ನಾವು ಪುರುಷಾರ್ಥವನ್ನು ಮಾಡಿ ದೈವಿ ಗುಣವನ್ನು ಧಾರಣೆ ಮಾಡಿಕೊಳ್ಳಬೇಕು. ನಾನು ನನ್ನ ತಂದೆಯಾದ ಪರಮಾತ್ಮ ತಂದೆಯನ್ನು ಎಷ್ಟು ನೆನಪು ಮಾಡಿ ತಮೋ ಪ್ರಧಾನ ಆತ್ಮನಿಂದ ಸತೋ ಪ್ರಧಾನ ಆತ್ಮನಾಗುತ್ತಿದ್ದೇನೆ ಎಂದು ಸ್ವಯಂವನ್ನು ಚೆಕ್ ಮಾಡಿಕೊಳ್ಳಬೇಕು. ಎಷ್ಟು ಜಾಸ್ತಿ ಸಮಯ ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತೀರೋ ಅಷ್ಟು ಸತೋ ಪ್ರಧಾನ ಆತ್ಮರಾಗುತ್ತೀರಾ. ಪರಮಾತ್ಮ ತಂದೆ ಸದಾ ಸತೋ ಪ್ರಧಾನ ಆಗಿದ್ದಾರೆ. ಈಗ ಇದು ಪತಿತ ಜಗತ್ತಾಗಿದೆ. ಈಗ ಈ ಭಾರತ ದೇಶ ಪತಿತ ದೇಶ ಆಗಿದೆ. ಪಾವನ ಜಗತ್ತಿನಲ್ಲಿ ಪಾವನ ಭಾರತ ದೇಶ ಇತ್ತು. ನಿಮ್ಮ ಬಳಿ ಪ್ರದರ್ಶನ ಮುಂತಾದದ್ದನ್ನು ನೋಡಲು ಭಿನ್ನ ಭಿನ್ನ ಪ್ರಕಾರದ ಮನುಷ್ಯರು ಬರುತ್ತಾರೆ. ಕೆಲವರು ಹೇಳುತ್ತಾರೆ, ಹೇಗೆ ಬದುಕಲು ಭೋಜನದ ಅವಶ್ಯಕತೆ ಇದೆ ಅಂದರೆ ಭೋಜನವನ್ನು ಸ್ವೀಕಾರ ಮಾಡುವುದು ಬಹಳಷ್ಟು ಅವಶ್ಯಕ. ಅದೇ ರೀತಿ ವಿಕಾರ ಕೂಡ ಭೋಜನ ಆಗಿದೆ. ವಿಕಾರ ಇಲ್ಲದೆ ಇದ್ದರೆ ನಾವು ಸತ್ತು ಹೋಗುತ್ತೇವೆ ಎಂದು ಕೆಲವರು ಹೇಳುತ್ತಾರೆ. ಆದರೆ ಈಗ ಇಂತಹ ಮಾತಂತೂ ಇಲ್ಲ. ಸನ್ಯಾಸಿಗಳು ಪವಿತ್ರರಾಗುತ್ತಾರೆ. ಸನ್ಯಾಸಿಗಳು ಪವಿತ್ರರಾದ ತಕ್ಷಣ ಸನ್ಯಾಸಿಗಳು ಸತ್ತು ಹೋಗುತ್ತಾರೇನು? ಇಂತಿಂತಹ ಮಾತನ್ನು ಮಾತನಾಡುವಂತವರನ್ನು ನೋಡಿ ತಿಳಿದುಕೊಳ್ಳಲಾಗುತ್ತದೆ, ಇವರು ಬಹಳ ದೊಡ್ಡ ಅಜಮಿಳನಂತಹ ಪಾಪಿಗಳೇ ಆಗಿರಬೇಕು. ಅಜಮಿಳನಂತಹ ಪಾಪಿಗಳಾಗಿರುವ ಕಾರಣ ವಿಕಾರ ಇಲ್ಲದೆ ಇದ್ದರೆ ಸಾಯುತ್ತೇವೆ ಅನ್ನುವಂತಹ ಮಾತನ್ನು ಮಾತನಾಡುತ್ತಿದ್ದಾರೆ. ನೀವೀಗ ಆ ವಿಕಾರಿ ಮನುಷ್ಯರಿಗೆ ತಿಳಿಸಬೇಕು, ವಿಕಾರ ಇಲ್ಲದೆ ಇದ್ದರೆ ನಾವು ಸಾಯುತ್ತೇವೆ ಎಂದು ನೀವು ಏಕೆ ಭೋಜನಕ್ಕೆ ಈ ವಿಕಾರವನ್ನು ಹೋಲಿಕೆ ಮಾಡುತ್ತೀರಾ? ಯಾರು ಸ್ವರ್ಗಕ್ಕೆ ಹೋಗುವಂತಹ ಆತ್ಮರಾಗಿದ್ದಾರೋ ಅವರು ಸತೋ ಪ್ರಧಾನರಾಗಿರುತ್ತಾರೆ. ಸ್ವರ್ಗದಲ್ಲಿ ಸತೋ ಪ್ರಧಾನ ಆತ್ಮರು ಇರುತ್ತಾರೆ. ನಂತರ ಅವರೇ ಸತೋ ರಜೋ ತಮೋ ಸ್ಥಿತಿಯಲ್ಲಿ ಬರುತ್ತಾರೆ. ಯಾರು ಈ ಸೃಷ್ಟಿಯ ಅಂತಿಮ ಸಮಯದಲ್ಲಿ ಬರುತ್ತಾರೋ ಆ ಆತ್ಮರು ನಿರ್ವಿಕಾರಿ ಜಗತ್ತಾದ ಸ್ವರ್ಗವನ್ನು ನೋಡುವುದಿಲ್ಲ. ಅಂದ ಮೇಲೆ ಅಂತಹ ಆತ್ಮರು ಇಂತಿಂತಹ ಶಬ್ದವನ್ನು ಹೇಳುತ್ತಾರೆ. ಅಂತ್ಯದಲ್ಲಿ ಬರುವಂತಹ ಆತ್ಮರು ವಿಕಾರ ಇಲ್ಲದೆ ನಾವು ಬದುಕಲು ಸಾಧ್ಯ ಇಲ್ಲ ಅನ್ನುವ ಶಬ್ದವನ್ನು ಹೇಳುತ್ತಾರೆ. ವಿಕಾರ ಇರದೇ ಇದ್ದರೆ ನಮಗೆ ಇರಲು ಸಾಧ್ಯ ಇಲ್ಲ ಎಂದು ಅಂತ್ಯದಲ್ಲಿ ಈ ಸೃಷ್ಟಿಗೆ ಬರುವಂತಹ ಆತ್ಮರು ಹೇಳುತ್ತಾರೆ.
ಯಾರು ಸೂರ್ಯವಂಶಿ ಮನೆತನದ ಆತ್ಮರಾಗಿದ್ದಾರೋ ಅವರ ಬುದ್ಧಿಯಲ್ಲಿ ತಕ್ಷಣ ಈ ಜ್ಞಾನ ಧಾರಣೆ ಆಗುತ್ತದೆ. ಸೂರ್ಯವಂಶಿ ಮನೆತನದ ಆತ್ಮರು ತಕ್ಷಣ ಹೇಳುತ್ತಾರೆ, ಇದು ಸತ್ಯವಾದ ಜ್ಞಾನದ ಮಾತಾಗಿದೆ. ಅವಶ್ಯವಾಗಿ ಸ್ವರ್ಗದಲ್ಲಿ ವಿಕಾರದ ಹೆಸರೂ ಚಿಹ್ನೆ ಕೂಡ ಇರಲಿಲ್ಲ ಎಂದು ಸೂರ್ಯವಂಶಿ ಮನೆತನದವರು ತಕ್ಷಣ ಸ್ವೀಕಾರ ಮಾಡುತ್ತಾರೆ. ಭಿನ್ನ ಭಿನ್ನ ಪ್ರಕಾರದ ಮನುಷ್ಯರಿದ್ದಾರೆ ಅಂದ ಮೇಲೆ ಭಿನ್ನ ಭಿನ್ನ ಪ್ರಕಾರದ ಮನುಷ್ಯರು ಭಿನ್ನ ಭಿನ್ನ ಪ್ರಕಾರದ ಮಾತನ್ನು ಮಾತನಾಡುತ್ತಾರೆ. ನಿಮಗೆ ಗೊತ್ತಿದೆ ಯಾರ್ಯಾರು ಹೂವಾಗುವಂತವರಾಗಿದ್ದಾರೆ. ಕೆಲವರು ಮುಳ್ಳಾಗಿ ಇರುವಂತವರು ಮುಳ್ಳಾಗೇ ಉಳಿದುಕೊಳ್ಳುತ್ತಾರೆ. ಸ್ವರ್ಗವನ್ನು ಹೂದೋಟ ಅನ್ನುವ ಹೆಸರಿನಿಂದ ಕರೆಯಲಾಗುತ್ತದೆ. ಈ ಜಗತ್ತು ಮುಳ್ಳಿನ ಕಾಡಾಗಿದೆ. ಮುಳ್ಳಿನಲ್ಲೂ ಕೂಡ ಅನೇಕ ಪ್ರಕಾರದ ಮುಳ್ಳಿದೆ. ಈಗ ನಿಮಗೆ ಗೊತ್ತಿದೆ, ನಾವೀಗ ಹೂವಾಗುತ್ತಿದ್ದೇವೆ. ಅವಶ್ಯವಾಗಿ ಈ ಲಕ್ಷ್ಮಿ ಅಥವಾ ನಾರಾಯಣರು ಸದಾ ಕಾಲಕ್ಕೂ ಗುಲಾಬಿ ಹೂವಾಗಿದ್ದಾರೆ. ಲಕ್ಷ್ಮಿ ಮತ್ತು ನಾರಾಯಣರನ್ನು ನೋಡಿ ಹೂಗಳ ರಾಜ ಎಂದು ಕರೆಯಲಾಗುತ್ತದೆ. ಸತ್ಯುಗ ದೈವಿ ಹೂಗಳ ರಾಜ್ಯ ಆಗಿದೆ. ಅಂದ ಮೇಲೆ ಅವಶ್ಯವಾಗಿ ಲಕ್ಷ್ಮಿ ಮತ್ತು ನಾರಾಯಣ ಹೂಗಳ ರಾಜ ಆಗಲು ಪುರುಷಾರ್ಥವನ್ನು ಮಾಡಿರಬೇಕು. ಶಿಕ್ಷಣದ ಮೂಲಕ ಇವರು ಈ ರೀತಿ ದೈವಿ ಹೂವಾಗಿರಬೇಕು. ನಿಮಗೆ ಗೊತ್ತಿದೆ, ಈಗ ನಾವು ಈಶ್ವರನ ಕುಟುಂಬದ ಆತ್ಮರಾಗಿದ್ದೇವೆ. ಮೊದಲು ನಮಗೆ ಈಶ್ವರ ತಂದೆಯ ಬಗ್ಗೆ ಗೊತ್ತಿರಲಿಲ್ಲ. ಪರಮಾತ್ಮ ತಂದೆ ಬಂದು ಕುಟುಂಬವನ್ನು ನಿರ್ಮಾಣ ಮಾಡಿದ್ದಾರೆ. ಪರಮಾತ್ಮ ತಂದೆ ಬಂದು ಒಂದು ಫ್ಯಾಮಿಲಿಯನ್ನು ನಿರ್ಮಾಣ ಮಾಡಿದ್ದಾರೆ. ಲೌಕಿಕದಲ್ಲಿ ಪತಿ ಪತ್ನಿಯನ್ನು ದತ್ತು ತೆಗೆದುಕೊಳ್ಳುತ್ತಾರೆ, ನಂತರ ತಮ್ಮ ಮಕ್ಕಳನ್ನು ರಚನೆ ಮಾಡುತ್ತಾರೆ. ಇಲ್ಲಿ ಪರಮಾತ್ಮ ತಂದೆ ಕೂಡ ಈ ಬ್ರಹ್ಮ ತಂದೆಯನ್ನು ದತ್ತು ತೆಗೆದುಕೊಂಡಿದ್ದಾರೆ. ಈ ಬ್ರಹ್ಮನ ಮೂಲಕ ಮಕ್ಕಳನ್ನು ರಚನೆ ಮಾಡಿದ್ದಾರೆ. ಇಲ್ಲಿರುವ ನೀವೆಲ್ಲರೂ ಬ್ರಹ್ಮ ಕುಮಾರ್ ಬ್ರಹ್ಮ ಕುಮಾರಿಯರಾಗಿದ್ದೀರಾ. ಈಗ ಇದು ಪ್ರವೃತ್ತಿ ಮಾರ್ಗದ ಸಂಬಂಧ ಆಗಿದೆ. ಸನ್ಯಾಸಿಗಳ ಮಾರ್ಗ ನಿವೃತ್ತಿ ಮಾರ್ಗ ಆಗಿದೆ. ನಿವೃತ್ತಿ ಮಾರ್ಗದಲ್ಲಿ ಎಂದೂ ಕೂಡ ಮಾತ್ಪಿತಾ ಎಂದು ಕರೆಯುವುದಿಲ್ಲ. ಇಲ್ಲಿ ನೀವು ಮಮ್ಮ ಬಾಬಾ ಎಂದು ಕರೆಯುತ್ತೀರಾ. ಇನ್ನು ಜಗತ್ತಿನಲ್ಲಿ ಎಷ್ಟೆಲ್ಲಾ ಸತ್ಸಂಗ ಇದೆಯೋ ಆ ಎಲ್ಲಾ ಸತ್ಸಂಗ ನಿವೃತ್ತಿ ಮಾರ್ಗದ ಸತ್ಸಂಗ ಆಗಿದೆ. ಇಲ್ಲಿ ಒಬ್ಬ ಪರಮಾತ್ಮ ತಂದೆ ಇದ್ದಾರೆ. ಆ ಪರಮಾತ್ಮ ತಂದೆಗೆ ನೀವು ಮಾತ್ಪಿತಾ ಆಗಿದ್ದೀರಾ ಎಂದು ಎಲ್ಲರೂ ಕೂಗಿ ಕರೆಯುತ್ತಾರೆ. ಪರಮಾತ್ಮ ತಂದೆ ಕುಳಿತು ತಿಳಿಸುತ್ತಾರೆ, ಭಾರತದಲ್ಲಿ ಪವಿತ್ರ ಪ್ರವೃತ್ತಿ ಮಾರ್ಗ ಇತ್ತು, ಈಗ ಎಲ್ಲರೂ ಅಪವಿತ್ರರಾಗಿದ್ದಾರೆ. ನಾನೀಗ ಪುನಃ ಅದೇ ಪವಿತ್ರ ಪ್ರವೃತ್ತಿ ಮಾರ್ಗವನ್ನು ಸ್ಥಾಪನೆ ಮಾಡುತ್ತೇನೆ. ನಿಮಗೆ ಗೊತ್ತಿದೆ, ನಮ್ಮ ಧರ್ಮ ಬಹಳಷ್ಟು ಸುಖವನ್ನು ನೀಡುವಂತಹ ಧರ್ಮ ಆಗಿದೆ. ಅಂದ ಮೇಲೆ ಪುನಃ ನಾವೇಕೆ ಹಳೆಯ ಧರ್ಮದವರ ಸಂಘವನ್ನು ಮಾಡಬೇಕು? ನಮ್ಮ ಸ್ವರ್ಗದಲ್ಲಿ ನಾವು ಬಹಳಷ್ಟು ಸುಖಿಗಳಾಗಿ ಇರುತ್ತೇವೆ. ಸ್ವರ್ಗದಲ್ಲಿ ವಜ್ರ ವೈಡೂರ್ಯದ ಮಹಲ್ಲೇ ಇರುತ್ತದೆ. ಬಲೆ ಈ ಸಮಯದಲ್ಲಿ ಅಮೆರಿಕ, ರಷ್ಯಾದವರು ಬಹಳಷ್ಟು ಶ್ರೀಮಂತರಾಗಿದ್ದಾರೆ. ಆದರೆ ಸ್ವರ್ಗದಂತಹ ಸುಖ ಅವರ ಜೀವನದಲ್ಲಿ ಇರಲು ಸಾಧ್ಯ ಇಲ್ಲ. ಚಿನ್ನದ ಇಟ್ಟಿಗೆಯಿಂದ ಮಹಲನ್ನು ಕಲಿಯುಗದಲ್ಲಿ ಯಾರೂ ನಿರ್ಮಾಣ ಮಾಡಲು ಸಾಧ್ಯ ಇಲ್ಲ. ಸತ್ಯುಗದಲ್ಲಿ ಚಿನ್ನದ ಮಹಲ್ಲೇ ಇರುತ್ತದೆ.
ಈ ಕಲಿಯುಗದಲ್ಲಿ ಚಿನ್ನ ಎಲ್ಲಿದೆ? ಸತ್ಯಯುಗದಲ್ಲಿ ವಜ್ರ ವೈಡೂರ್ಯದಿಂದ ಎಲ್ಲಾ ಸ್ಥಾನವನ್ನು ಶೃಂಗಾರ ಮಾಡಿರುತ್ತಾರೆ. ಈ ಕಲಿಯುಗದಲ್ಲಿ ವಜ್ರದ ಬೆಲೆ ಎಷ್ಟೊಂದು ಜಾಸ್ತಿಯಾಗಿದೆ ನೋಡಿ. ಈಗ ಈ ಎಲ್ಲಾ ಸಂಪತ್ತು ಮಣ್ಣು ಪಾಲಾಗುತ್ತದೆ. ಪರಮಾತ್ಮ ತಂದೆ ತಿಳಿಸಿದ್ದಾರೆ, ಹೊಸ ಜಗತ್ತಿನಲ್ಲಿ ಪುನಃ ಹೊಸ ಗಣಿಗಳು ತುಂಬುತ್ತದೆ. ಹೊಸ ಜಗತ್ತಿನಲ್ಲಿ ಹೊಸದಾಗಿ ಗಣಿಗಳು ತುಂಬುತ್ತದೆ. ಹೊಸ ಜಗತ್ತಿನಲ್ಲಿ ಖಜಾನೆ ಹೊಸದಾಗಿ ತುಂಬುತ್ತದೆ. ಈಗ ಎಲ್ಲವೂ ಖಾಲಿಯಾಗುತ್ತದೆ. ಶಾಸ್ತ್ರದಲ್ಲಿ ತೋರಿಸುತ್ತಾರೆ, ಸಮುದ್ರ ವಜ್ರ ಮತ್ತು ವೈಡೂರ್ಯವನ್ನು ತಟ್ಟೆಯಲ್ಲಿ ತುಂಬಿ ಉಡುಗೊರೆಯ ರೂಪದಲ್ಲಿ ನೀಡುತ್ತದೆ ಎಂದು. ಸತ್ಯಯುಗದಲ್ಲಿ ನಿಮಗೆ ಬಹಳಷ್ಟು ವಜ್ರ ವೈಡೂರ್ಯ ಪ್ರಾಪ್ತಿಯಾಗುತ್ತದೆ. ಜಗತ್ತಿನ ಜನ ಸಮುದ್ರವನ್ನೂ ಕೂಡ ದೇವತೆಯ ರೂಪ ಎಂದು ತಿಳಿದುಕೊಂಡಿದ್ದಾರೆ. ನಿಮಗೆ ಗೊತ್ತಿದೆ, ಪರಮಾತ್ಮ ತಂದೆ ಜ್ಞಾನದ ಸಾಗರ ಆಗಿದ್ದಾರೆ. ಈಗ ನೀವು ಸದಾ ಉಲ್ಲಾಸದಲ್ಲಿ ಇರಬೇಕು. ಜ್ಞಾನದ ಸಾಗರ ಆದಂತಹ ಪರಮಾತ್ಮ ತಂದೆ ಪ್ರತಿದಿನ ಜ್ಞಾನರತ್ನವನ್ನು ತುಂಬಿ ತುಂಬಿ ನಮಗೆ ಕೊಡುತ್ತಿದ್ದಾರೆ. ಅಂದರೆ ವಜ್ರ ವೈಡೂರ್ಯವನ್ನು ತಟ್ಟೆಯಲ್ಲಿ ತುಂಬಿ ಪ್ರತಿದಿನ ಜ್ಞಾನದ ಸಾಗರ ತಂದೆ ನಮಗೆ ಕೊಡುತ್ತಾರೆ ಅನ್ನುವ ಉಲ್ಲಾಸ ನಿಮಗೆ ಇರಬೇಕು. ಇನ್ನು ಜಗತ್ತಿನಲ್ಲಿ ನೀರಿನ ಸಮುದ್ರ ಇದೆ. ಪರಮಾತ್ಮ ತಂದೆ ಮಕ್ಕಳಿಗೆ ಜ್ಞಾನರತ್ನವನ್ನು ನೀಡುತ್ತಾರೆ. ಆ ಜ್ಞಾನರತ್ನವನ್ನು ನೀವು ಬುದ್ಧಿಯಲ್ಲಿ ತುಂಬಿಕೊಳ್ಳುತ್ತಾ ಹೋಗುತ್ತೀರಾ. ಎಷ್ಟು ಜಾಸ್ತಿ ಸಮಯ ನೀವು ಯೋಗದಲ್ಲಿ ಸ್ಥಿತ ಆಗುತ್ತೀರೋ ಅಷ್ಟು ನಿಮ್ಮ ಬುದ್ಧಿ ಕಂಚನದ ಸಮಾನ ಆಗುತ್ತದೆ. ಈ ಅವಿನಾಶಿ ಜ್ಞಾನರತ್ನ ನಿಮ್ಮ ಜೊತೆಗೆ ಬರುತ್ತದೆ. ನೀವು ಈ ಅವಿನಾಶಿ ಜ್ಞಾನರತ್ನವನ್ನು ಜೊತೆಗೆ ತೆಗೆದುಕೊಂಡು ಹೋಗುತ್ತೀರಾ. ಪರಮಾತ್ಮ ತಂದೆಯ ನೆನಪೇ ಮುಖ್ಯ ಆಗಿದೆ ಮತ್ತು ಈ ಜ್ಞಾನವೇ ಮುಖ್ಯ ಆಗಿದೆ. ಈಗ ಮಕ್ಕಳು ಆಂತರ್ಯದಲ್ಲಿ ಬಹಳಷ್ಟು ಉಲ್ಲಾಸದಲ್ಲಿ ಇರಬೇಕು. ಮಕ್ಕಳ ಆಂತರ್ಯದಲ್ಲಿ ಈಗ ಬಹಳಷ್ಟು ಉಲ್ಲಾಸ ಇರಬೇಕು. ಪರಮಾತ್ಮ ತಂದೆ ಗುಪ್ತ ಆಗಿದ್ದಾರೆ. ನೀವೆಲ್ಲರೂ ಗುಪ್ತ ಸೇನೆಯವರಾಗಿದ್ದೀರಾ. ನೀವು ಅಹಿಂಸಕ ಯೋಧರಾಗಿದ್ದೀರಾ. ನೀವು ಗುಪ್ತ ಯೋಧರಾಗಿದ್ದೀರಾ. ಗುಪ್ತ ಯೋಧರು ಅಹಿಂಸಕ ಯೋಧರು ಎಂದು ಕರೆಯಲಾಗುತ್ತದೆ. ಇಂಥವರು ಬಹಳಷ್ಟು ಶಕ್ತಿಶಾಲಿ ಯೋಧರಾಗಿದ್ದಾರೆ ಎಂದು ಹೇಳುತ್ತಾರೆ. ಆದರೆ ಯಾರು ಶಕ್ತಿಶಾಲಿ ಯೋಧರಾಗಿದ್ದಾರೋ ಅವರ ಹೆಸರು ಚಿಹ್ನೆ ನಮಗೆ ಗೊತ್ತಿಲ್ಲ ಎಂದು ಹೇಳಲು ಸಾಧ್ಯ ಇಲ್ಲ. ಗೌರ್ಮೆಂಟ್ನವರ ಬಳಿ ಪ್ರತಿಯೊಬ್ಬರ ಹೆಸರು ಚಿಹ್ನೆ ಎಲ್ಲವೂ ಸಂಪೂರ್ಣವಾಗಿ ಇರುತ್ತದೆ. ಅಂದರೆ ಪ್ರತಿಯೊಬ್ಬರ ಸಂಪೂರ್ಣ ಮಾಹಿತಿ ಗೌರ್ಮೆಂಟ್ನವರ ಬಳಿ ಇರುತ್ತದೆ. ಅಹಿಂಸಕ ಯೋಧರು ಅನ್ನುವುದು ನಿಮ್ಮ ಹೆಸರಾಗಿದೆ. ಗುಪ್ತ ಯೋಧರು ಅನ್ನುವುದು ನಿಮ್ಮ ಹೆಸರಾಗಿದೆ. ಎಲ್ಲಾ ಪ್ರಕಾರದ ಹಿಂಸೆಗಿಂತ ಬಹಳ ದೊಡ್ಡ ನಂಬರ್ 1 ಹಿಂಸೆ ಅಂದರೆ ವಿಕಾರಕ್ಕೆ ವಶ ಆಗುವುದಾಗಿದೆ. ಈ ವಿಕಾರ ಆದಿ ಮಧ್ಯ ಅಂತ್ಯದವರೆಗೂ ನಿಮಗೆ ದುಃಖವನ್ನು ಕೊಡುತ್ತದೆ. ಆದ್ದರಿಂದ ಹೇಳಲಾಗುತ್ತದೆ, ಹೇ ಪತಿತ ಪಾವನ, ನೀವು ಬಂದು ಪತಿತರಾಗಿರುವ ನಮ್ಮನ್ನು ಪಾವನ ಮಾಡಿ ಎಂದು. ಪಾವನ ಜಗತ್ತಿನಲ್ಲಿ ಪತಿತರು ಒಬ್ಬರೂ ಕೂಡ ಇರಲು ಸಾಧ್ಯ ಇಲ್ಲ. ಈಗ ಮಕ್ಕಳಾದ ನಿಮಗೆ ಗೊತ್ತಿದೆ, ನಾವೀಗ ಭಗವಂತ ತಂದೆಗೆ ಮಕ್ಕಳಾಗಿದ್ದೇವೆ. ತಂದೆಯ ಮೂಲಕ ಆಸ್ತಿಯನ್ನು ಪಡೆದುಕೊಳ್ಳುವುದಕ್ಕೋಸ್ಕರ ನಾವು ತಂದೆಗೆ ಮಕ್ಕಳಾಗಿದ್ದೇವೆ. ಆದರೆ ಮಾಯೆಯೇನು ಕಡಿಮೆ ಇಲ್ಲ.
ಮಾಯೆ ಒಂದೇ ಒಂದು ಪೆಟ್ಟನ್ನು ಜೋರಾಗಿ ಕೊಡುತ್ತದೆ. ಮಾಯೆ ಒಂದು ಪೆಟ್ಟನ್ನು ಕೊಟ್ಟ ತಕ್ಷಣ ಸಂಪೂರ್ಣವಾಗಿ ಗಟರ್ನಲ್ಲಿ ಬಿದ್ದು ಬಿಡುತ್ತಾರೆ. ಮಾಯೆ ಎಷ್ಟು ಜೋರಾಗಿ ಒಂದು ಪೆಟ್ಟನ್ನು ಕೊಡುತ್ತದೆ ಅಂದರೆ ಒಂದು ಪೆಟ್ಟನ್ನು ಕೊಟ್ಟು ಗಟರ್ನಲ್ಲಿ ಬೀಳಿಸಿ ಬಿಡುತ್ತದೆ. ವಿಕಾರಕ್ಕೆ ವಶಾಗಿ ಯಾರು ಕೆಳಗಡೆ ಬೀಳುತ್ತಾರೋ ಅವರ ಬುದ್ಧಿ ಸಂಪೂರ್ಣವಾಗಿ ಸಮಾಪ್ತಿಯಾಗಿ ಬಿಡುತ್ತದೆ. ಅಂದರೆ ವಿಕಾರದಲ್ಲಿ ಯಾರು ಬೀಳುತ್ತಾರೋ ಅವರ ಬುದ್ಧಿ ಸಂಪೂರ್ಣ ಕನಿಷ್ಠ ಆಗುತ್ತದೆ. ಪರಮಾತ್ಮ ತಂದೆ ಎಷ್ಟು ಬಾರಿ ತಿಳಿಸುತ್ತಾರೆ, ಪರಸ್ಪರ ದೇಹದಾರಿಗಳ ಜೊತೆಗೆ ಎಂದೂ ಪ್ರೀತಿಯನ್ನು ಇಟ್ಟುಕೊಳ್ಳಬೇಡಿ. ಪರಮಾತ್ಮ ತಂದೆ ಅನೇಕ ಬಾರಿ ತಿಳಿಸಿದ್ದಾರೆ, ಎಂದೂ ದೇಹದಾರಿಗಳ ಜೊತೆಗೆ ಪ್ರೀತಿಯನ್ನು ಇಟ್ಟುಕೊಳ್ಳಬೇಡಿ. ಒಬ್ಬ ಪರಮಾತ್ಮ ತಂದೆಯ ಜೊತೆಗೆ ನೀವು ಪ್ರೀತಿಯನ್ನು ಜೋಡಣೆ ಮಾಡಬೇಕು. ಯಾವ ದೇಹದಾರಿಯ ಜೊತೆಗೂ ನೀವು ಪ್ರೀತಿಯನ್ನು ಇಟ್ಟುಕೊಳ್ಳಬಾರದು. ದೇಹದಾರಿಗಳ ಬಗ್ಗೆ ನಿಮಗೆ ಪ್ರೀತಿ ಇರಬಾರದು. ದೇಹರಹಿತ ಆದಂತಹ ವಿಚಿತ್ರ ತಂದೆಯಾದಂತಹ ಒಬ್ಬ ಪರಮಾತ್ಮ ತಂದೆಯ ಬಗ್ಗೆ ಪ್ರೀತಿಯನ್ನು ಇಟ್ಟುಕೊಳ್ಳಬೇಕು. ಪರಮಾತ್ಮ ತಂದೆ ಎಷ್ಟೊಂದು ಜ್ಞಾನದ ಮಾತನ್ನು ತಿಳಿಸುತ್ತಾರೆ, ಆದರೂ ಕೂಡ ಮಕ್ಕಳು ಜ್ಞಾನವನ್ನು ಅರ್ಥ ಮಾಡಿಕೊಳ್ಳುವುದಿಲ್ಲ. ಅದೃಷ್ಟದಲ್ಲಿ ಶ್ರೇಷ್ಠ ಭಾಗ್ಯ ಇಲ್ಲ ಅಂದರೆ ಒಬ್ಬರು ಇನ್ನೊಬ್ಬರ ದೇಹದಲ್ಲಿ ಸಿಕ್ಕಿ ಹಾಕಿಕೊಳ್ಳುತ್ತಾರೆ, ಅಂದರೆ ಒಬ್ಬರು ಇನ್ನೊಬ್ಬರ ಹೆಸರು ರೂಪದಲ್ಲಿ ಸಿಕ್ಕಿ ಹಾಕಿಕೊಳ್ಳುತ್ತಾರೆ. ಪರಮಾತ್ಮ ತಂದೆ ಎಷ್ಟು ಬಾರಿ ತಿಳಿಸುತ್ತಾರೆ, ನೀವು ರೂಪ ಆಗಿದ್ದೀರಾ ಅಂದರೆ ನೀವು ಜ್ಞಾನಿಗಳಾಗಿದ್ದೀರಾ. ಆತ್ಮ ಮತ್ತು ಪರಮಾತ್ಮ ತಂದೆ ನೋಡಲು ಒಂದೇ ರೂಪದಲ್ಲಿ ಇದ್ದಾರೆ. ಆತ್ಮ ಸೈಜ್ನಲ್ಲಿ ಸಣ್ಣದೂ ದೊಡ್ಡದೂ ಆಗಲು ಸಾಧ್ಯ ಇಲ್ಲ. ಆತ್ಮ ಅವಿನಾಶಿಯಾಗಿದೆ. ಪ್ರತಿಯೊಬ್ಬರ ಪಾತ್ರ ಕೂಡ ಈ ನಾಟಕದಲ್ಲಿ ಫಿಕ್ಸ್ ಆಗಿದೆ. ಜಗತ್ತಿನಲ್ಲಿ ಎಷ್ಟೆಲ್ಲಾ ಮನುಷ್ಯರಿದ್ದಾರೆ. ಪುನಃ ಸತ್ಯುಗದಲ್ಲಿ 9 ಲಕ್ಷ ಅಥವಾ 10 ಲಕ್ಷ ಮನುಷ್ಯರು ಮಾತ್ರ ಇರುತ್ತಾರೆ. ಸತ್ಯುಗದ ಆದಿಯ ಸಮಯದಲ್ಲಿ ವೃಕ್ಷ ಬಹಳ ಸಣ್ಣದಾಗಿರುತ್ತದೆ, ಎಂದೂ ಪ್ರಳಯ ಆಗುವುದಿಲ್ಲ. ನಿಮಗೆ ಗೊತ್ತಿದೆ, ಜಗತ್ತಿನಲ್ಲಿ ಎಷ್ಟೆಲ್ಲಾ ಜನ ಮನುಷ್ಯರಿದ್ದಾರೋ ಆ ಎಲ್ಲಾ ಮನುಷ್ಯರು ಮೂಲ ವತನದಲ್ಲೇ ನಿವಾಸವನ್ನು ಮಾಡುತ್ತಾರೆ. ಎಲ್ಲಾ ಆತ್ಮರ ವೃಕ್ಷ ಮೂಲ ವತನದಲ್ಲಿ ಇದೆ. ಬೀಜವನ್ನು ಬಿತ್ತಲಾಗುತ್ತದೆ. ಬೀಜದ ಮೂಲಕ ಸಂಪೂರ್ಣ ವೃಕ್ಷ ಹುಟ್ಟಿಕೊಳ್ಳುತ್ತದೆ. ಬೀಜದಿಂದ ಮೊದಲು 2 ಎಲೆಗಳು ಹುಟ್ಟಿಕೊಳ್ಳುತ್ತದೆ. ಅದೇ ರೀತಿ ಇದು ಬೇಹದ್ದಿನ ವೃಕ್ಷ ಆಗಿದೆ. ಸೃಷ್ಟಿ ಚಕ್ರದ ಬಗ್ಗೆ ಜ್ಞಾನವನ್ನು ತಿಳಿಸುವುದು ಬಹಳ ಸಹಜ ಆಗಿದೆ. ನೀವೀಗ ಸೃಷ್ಟಿ ಚಕ್ರದ ಬಗ್ಗೆ ವಿಚಾರವನ್ನು ಮಾಡಿ. ಈಗ ಇದು ಕಲಿಯುಗ ಆಗಿದೆ. ಸತ್ಯಯುಗದಲ್ಲಿ ಒಂದೇ ಧರ್ಮ ಇತ್ತು ಅಂದ ಮೇಲೆ ಸತ್ಯಯುಗದಲ್ಲಿ ಮನುಷ್ಯರ ಸಂಖ್ಯೆ ಎಷ್ಟು ಕಡಿಮೆ ಇರಬಹುದು? ಈ ಸಮಯದಲ್ಲಿ ಮನುಷ್ಯರ ಸಂಖ್ಯೆ ಎಷ್ಟೊಂದು ಜಾಸ್ತಿ ಇದೆ. ಈ ಸಮಯದಲ್ಲಿ ಜಗತ್ತಿನಲ್ಲಿ ಎಷ್ಟೊಂದು ಜಾಸ್ತಿ ಧರ್ಮಗಳಿದೆ. ಇಷ್ಟೆಲ್ಲಾ ಧರ್ಮಗಳು ಮೊದಲು ಇರಲಿಲ್ಲ ಅಂದ ಮೇಲೆ ಪುನಃ ಎಲ್ಲಾ ಆತ್ಮರು ಎಲ್ಲಿಗೆ ಹೋಗುತ್ತಾರೆ? ಎಲ್ಲಾ ಆತ್ಮರು ಪರಮಧಾಮಕ್ಕೆ ವಾಪಸ್ ಹೋಗುತ್ತಾರೆ. ಈ ಸಂಪೂರ್ಣ ಜ್ಞಾನ ಈಗ ನಿಮ್ಮ ಬುದ್ಧಿಯಲ್ಲಿ ಇದೆ. ಹೇಗೆ ಪರಮಾತ್ಮ ತಂದೆ ಜ್ಞಾನದ ಸಾಗರ ಆಗಿದ್ದಾರೋ ಅದೇ ರೀತಿ ಪರಮಾತ್ಮ ತಂದೆ ಮಕ್ಕಳಾದ ನಿಮ್ಮನ್ನೂ ಕೂಡ ಮಾಸ್ಟರ್ ಜ್ಞಾನದ ಸಾಗರರನ್ನಾಗಿ ಮಾಡುತ್ತಾರೆ. ನೀವೀಗ ಶಿಕ್ಷಣವನ್ನು ಕಲಿತು ಇಂತಹ ಪದವಿಯನ್ನು ಪಡೆದುಕೊಳ್ಳುತ್ತೀರಾ.
ಪರಮಾತ್ಮ ತಂದೆ ಸ್ವರ್ಗದ ರಚಯಿತ ಆಗಿದ್ದಾರೆ. ಅಂದ ಮೇಲೆ ಪರಮಾತ್ಮ ತಂದೆ ಭಾರತದ ನಿವಾಸಿಗಳಿಗೆ ಸ್ವರ್ಗದ ಆಸ್ತಿಯನ್ನು ನೀಡುತ್ತಾರೆ. ಇನ್ನು ಉಳಿದ ಎಲ್ಲಾ ಆತ್ಮರು ವಾಪಸ್ ಮನೆಗೆ ಹೋಗುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಕ್ಕಳಾದ ನಿಮಗೆ ಶಿಕ್ಷಣವನ್ನು ಕಲಿಸುವುದಕ್ಕೋಸ್ಕರ ನಾನೀಗ ಬಂದಿದ್ದೇನೆ. ನೀವು ಎಷ್ಟು ಜಾಸ್ತಿ ಪುರುಷಾರ್ಥವನ್ನು ಮಾಡುತ್ತೀರೋ ಅಷ್ಟು ಪದವಿಯನ್ನು ಪಡೆದುಕೊಳ್ಳುತ್ತೀರಾ. ನೀವು ಎಷ್ಟು ಜಾಸ್ತಿ ಪರಮಾತ್ಮ ತಂದೆಯ ಶ್ರೀಮತದಂತೆ ನಡೆದುಕೊಳ್ಳುತ್ತೀರೋ ಅಷ್ಟು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತೀರಾ. ಅಂದರೆ ಅಷ್ಟು ಶ್ರೇಷ್ಠ ಆತ್ಮರಾಗುತ್ತೀರಾ. ಎಲ್ಲದಕ್ಕೂ ಆಧಾರ ಪುರುಷಾರ್ಥ ಆಗಿದೆ. ಮಮ್ಮ ಬಾಬಾರವರ ಸಿಂಹಾಸನಕ್ಕೆ ಅಧಿಕಾರಿ ಆಗಬೇಕು ಎಂದು ಬಯಸಿದರೆ ಮಮ್ಮ ಬಾಬಾರವರನ್ನು ಸಂಪೂರ್ಣ ಅನುಕರಣೆ ಮಾಡಿ. ಸಿಂಹಾಸನಕ್ಕೆ ಅಧಿಕಾರಿ ಆಗುವುದಕ್ಕೋಸ್ಕರ ಮಮ್ಮ ಬಾಬಾರವರ ಗುಣವನ್ನು ಧಾರಣೆ ಮಾಡಿಕೊಂಡು ಮಮ್ಮ ಬಾಬಾರವರ ಸಮಾನ ವರ್ತನೆ ಉಳ್ಳವರಾಗಿ, ಅಂದರೆ ಮಮ್ಮ ಬಾಬಾರವರ ಸಮಾನ ನಡತೆ ಉಳ್ಳವರಾಗಿ ಅನ್ಯರನ್ನೂ ಕೂಡ ನಿಮ್ಮ ಸಮಾನ ಮಾಡಿಕೊಳ್ಳಿ. ಪರಮಾತ್ಮ ತಂದೆ ಮಕ್ಕಳಿಗೆ ಅನೇಕ ಪ್ರಕಾರದ ಯುಕ್ತಿಯನ್ನು ತಿಳಿಸುತ್ತಾರೆ. ಈ ಒಂದು ಬ್ಯಾಡ್ಜ್ನ ಮೂಲಕ ನೀವು ಯಾರಿಗಾದರೂ ಕುಳಿತು ಚೆನ್ನಾಗಿ ಜ್ಞಾನವನ್ನು ತಿಳಿಸಬಹುದು. ಹೇಗೆ ಪುರುಷೋತ್ತಮ ಮಾಸ ಇದೆ, ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈ ಚಿತ್ರವನ್ನು ನೀವು ಫ್ರೀಯಾಗಿ ಕೊಡಬೇಕು. ಪರಮಾತ್ಮ ತಂದೆ ಚಿತ್ರವನ್ನು ಉಡುಗೊರೆಯಾಗಿ ನೀಡುತ್ತಾರೆ. ಮಕ್ಕಳ ಕೈಗೆ ಹಣ ಸಿಕ್ಕ ತಕ್ಷಣ ಮಕ್ಕಳು ವಿಚಾರವನ್ನು ಮಾಡುತ್ತಾರೆ, ಬಾಬಾರವರಿಗೂ ಕೂಡ ಖರ್ಚಂತೂ ಇರುತ್ತದೆ. ಪುನಃ ಮಕ್ಕಳು ಬಾಬಾರವರಿಗೆ ಸೇವೆಯನ್ನು ಕಳಿಸುತ್ತಾರೆ. ಮನೆಯಂತೂ ಒಂದೇ ಆಗಿದೆ ತಾನೆ, ನಮ್ಮೆಲ್ಲರಿಗೂ ಮನೆ ಒಂದೇ ಆಗಿದೆ. ಈ ಟ್ರಾನ್ಸ್ಲೇಟ್ನ ಚಿತ್ರವನ್ನು ಪ್ರದರ್ಶನದಲ್ಲಿ ನೀವು ನಿರ್ಮಾಣ ಮಾಡಬೇಕು. ಪ್ರದರ್ಶನದಲ್ಲಿ ಟ್ರಾನ್ಸ್ಲೇಟ್ನ ಚಿತ್ರವನ್ನು ನಿರ್ಮಾಣ ಮಾಡಿದರೆ ಪ್ರದರ್ಶನವನ್ನು ನೋಡಲು ಎಷ್ಟೊಂದು ಜನ ಬರುತ್ತಾರೆ. ಇದು ಪುಣ್ಯದ ಕೆಲಸ ಆಗಿದೆ. ಈ ಪ್ರದರ್ಶನದಲ್ಲಿ ಮನುಷ್ಯರನ್ನು ಮುಳ್ಳಿನಿಂದ ಹೂವನ್ನಾಗಿ ಮಾಡಲಾಗುತ್ತದೆ, ಪಾಪಾತ್ಮರನ್ನು ಪುಣ್ಯಾತ್ಮರನ್ನಾಗಿ ಮಾಡಲಾಗುತ್ತದೆ. ಪ್ರದರ್ಶನಕ್ಕೆ ವಿಹಂಗ ಮಾರ್ಗದ ಸೇವೆ ಎಂದು ಕರೆಯಲಾಗುತ್ತದೆ. ಪ್ರದರ್ಶನದಲ್ಲಿ ಸ್ಟಾಲನ್ನು ತೆಗೆದುಕೊಂಡರೆ ಪ್ರದರ್ಶನವನ್ನು ನೋಡಲು ಬಹಳಷ್ಟು ಜನ ಬರುತ್ತಾರೆ, ಖರ್ಚಂತೂ ಕಡಿಮೆ ಆಗುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವೀಗ ಪರಮಾತ್ಮ ತಂದೆಯ ಮೂಲಕ ಸ್ವರ್ಗದ ರಾಜ್ಯವನ್ನು ಖರೀದಿ ಮಾಡುವುದಕ್ಕೋಸ್ಕರ ಇಲ್ಲಿಗೆ ಬಂದಿದ್ದೀರಾ. ಅಂದ ಮೇಲೆ ಪ್ರದರ್ಶನವನ್ನು ನೋಡಲು ಯಾರೆಲ್ಲ ಬರುತ್ತಾರೋ ಅವರು ಸ್ವರ್ಗದ ರಾಜ್ಯವನ್ನು ಖರೀದಿ ಮಾಡಲು ಬರುತ್ತಾರೆ. ಪರಮಾತ್ಮ ತಂದೆಯ ಮನೆ ನಮ್ಮೆಲ್ಲರಿಗೂ ಹಟ್ಟಿಯಾಗಿದೆ. ಅಂದರೆ ಪರಮಾತ್ಮ ತಂದೆಯ ಮನೆಯೇ ನಮ್ಮೆಲ್ಲರಿಗೂ ಆಶ್ರಯದ ಸ್ಥಾನ ಆಗಿದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈ ಜ್ಞಾನದ ಮೂಲಕ ನಿಮಗೆ ಬಹಳಷ್ಟು ಸುಖ ಸಿಗುತ್ತದೆ. ಆದ್ದರಿಂದ ಚೆನ್ನಾಗಿ ಶಿಕ್ಷಣವನ್ನು ಕಲಿತು ಪುರುಷಾರ್ಥವನ್ನು ಮಾಡಿ ಸಂಪೂರ್ಣ ಪಾಸಾಗಬೇಕು. ಪರಮಾತ್ಮ ತಂದೆ ಕುಳಿತು ಸ್ವಯಂನ ಪರಿಚಯವನ್ನು ನೀಡುತ್ತಾರೆ ಮತ್ತು ರಚನೆಯ ಆದಿ ಮಧ್ಯ ಅಂತ್ಯದ ಪರಿಚಯವನ್ನು ನೀಡುತ್ತಾರೆ. ಪರಮಾತ್ಮ ತಂದೆಯನ್ನು ಬಿಟ್ಟು ಬೇರೆ ಯಾರು ಪರಮಾತ್ಮ ತಂದೆಯ ಪರಿಚಯವನ್ನು ನೀಡಲು ಸಾಧ್ಯ ಇಲ್ಲ ಮತ್ತು ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ಪರಿಚಯವನ್ನು ನೀಡಲು ಸಾಧ್ಯ ಇಲ್ಲ.
ಈಗ ಪರಮಾತ್ಮ ತಂದೆಯ ಮೂಲಕ ನೀವು ತ್ರಿಕಾಲದರ್ಶಿಗಳಾಗುತ್ತೀರಾ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ಯಾರಾಗಿದ್ದೇನೆ, ನಾನು ಹೇಗಿದ್ದೇನೆ ಅನ್ನುವುದನ್ನು ಯಥಾರ್ಥವಾಗಿ ಯಾರೂ ಅರ್ಥ ಮಾಡಿಕೊಂಡಿಲ್ಲ. ಮಕ್ಕಳಾದ ನೀವು ಕೂಡ ನಂಬರ್ ವಾರಾಗಿ ಪರಮಾತ್ಮ ತಂದೆಯನ್ನು ಅರ್ಥ ಮಾಡಿಕೊಂಡಿದ್ದೀರಾ. ತಂದೆಯನ್ನು ಅರ್ಥ ಮಾಡಿಕೊಳ್ಳುವ ಮಾತಿನಲ್ಲಿ ಮಕ್ಕಳಾದ ನೀವು ನಂಬರ್ ವಾರಾಗಿದ್ದೀರಾ. ಒಂದು ವೇಳೆ ಯಥಾರ್ಥವಾಗಿ ಪರಮಾತ್ಮ ತಂದೆಯನ್ನು ಅರ್ಥ ಮಾಡಿಕೊಂಡರೆ ಎಂದೂ ತಂದೆಯ ಕೈಯನ್ನು ಬಿಡುವುದಿಲ್ಲ. ಇದು ಶಿಕ್ಷಣ ಆಗಿದೆ. ಭಗವಂತ ತಂದೆ ಕುಳಿತು ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ನಿಮ್ಮ ವಿಧೇಯ ಸೇವಕ ಆಗಿದ್ದೇನೆ. ತಂದೆ ಮತ್ತು ಟೀಚರ್ ಇಬ್ಬರಿಗೂ ಕೂಡ ವಿಧೇಯ ಸೇವಕ ಎಂದು ಕರೆಯಲಾಗುತ್ತದೆ. ತಂದೆ ಮತ್ತು ಟೀಚರ್ ಇಬ್ಬರು ವಿಧೇಯ ಸೇವಕರಾಗಿರುತ್ತಾರೆ. ನಾಟಕದಲ್ಲಿ ನನ್ನ ಪಾತ್ರವೇ ಈ ರೀತಿ ಇದೆ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ನಾನೀಗ ಎಲ್ಲರನ್ನೂ ವಾಪಸ್ ಮನೆಗೆ ಕರೆದುಕೊಂಡು ಹೋಗುತ್ತೇನೆ. ಶ್ರೀಮತದಂತೆ ನಡೆದು ನೀವೀಗ ಸಂಪೂರ್ಣ ಪಾಸ್ವಿತಾನರಾಗಬೇಕು. ಈ ಶಿಕ್ಷಣ ಬಹಳ ಸಹಜ ಆಗಿದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಿಮಗೆ ಶಿಕ್ಷಣವನ್ನು ಕಲಿಸುತ್ತಿರುವಂತವರು ಎಲ್ಲರಿಗಿಂತ ವೃದ್ಧ ಆಗಿದ್ದಾರೆ. ಶಿವತಂದೆ ತಿಳಿಸುತ್ತಾರೆ, ನಾನು ಎಂದೂ ವೃದ್ಧ ಆಗುವುದಿಲ್ಲ. ಆತ್ಮ ಎಂದೂ ಕೂಡ ವೃದ್ಧ ಆಗುವುದಿಲ್ಲ. ಇನ್ನು ಶರೀರ ವೃದ್ಧ ಆಗುತ್ತದೆ. ಈ ಬ್ರಹ್ಮ ತಂದೆಯ ತನು ವೃದ್ಧ ತನು ಆಗಿದೆ. ಇನ್ನು ಆತ್ಮದ ಬುದ್ಧಿ ಕಲ್ಲು ಬುದ್ಧಿಯಾಗುತ್ತದೆ. ನಾನಂತೂ ಸದಾ ಪಾರಸ ಬುದ್ಧಿಯಾಗಿದ್ದೇನೆ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಪರಮಾತ್ಮ ತಂದೆ ಸದಾ ಪಾರಸ ಬುದ್ಧಿಯವರಾಗಿರುವ ಕಾರಣ ಮಕ್ಕಳಾದ ನಿಮ್ಮನ್ನೂ ಕೂಡ ಪಾರಸ ಬುದ್ಧಿಯವರನ್ನಾಗಿ ಮಾಡಲು ತಂದೆ ಈ ಸೃಷ್ಟಿಗೆ ಬರುತ್ತಾರೆ. ನಾನು ಕಲ್ಪ ಕಲ್ಪದಲ್ಲೂ ಈ ಸೃಷ್ಟಿಗೆ ಬರುತ್ತೇನೆ. ಲೆಕ್ಕ ಇಲ್ಲದಷ್ಟು ಬಾರಿ ನಾನು ನಿಮಗೆ ಶಿಕ್ಷಣವನ್ನು ಕಲಿಸುವುದಕ್ಕೋಸ್ಕರ ಬರುತ್ತೇನೆ. ಅಂದರೆ ಅನೇಕ ಕಲ್ಪದಲ್ಲಿ ಅನೇಕ ಬಾರಿ ನಾನು ನಿಮಗೆ ಶಿಕ್ಷಣವನ್ನು ಕಲಿಸಿದ್ದೇನೆ. ಪುನಃ ನೀವು ತಂದೆಯಾದ ನನ್ನನ್ನು ಮರೆತು ಬಿಡುತ್ತೀರಾ. ಸತ್ಯಯುಗದಲ್ಲಿ ಈ ಜ್ಞಾನದ ಅವಶ್ಯಕತೆ ಇರುವುದಿಲ್ಲ. ಪರಮಾತ್ಮ ತಂದೆ ಎಷ್ಟು ಚೆನ್ನಾಗಿ ಜ್ಞಾನವನ್ನು ತಿಳಿಸುತ್ತಿದ್ದಾರೆ. ಇಂತಹ ಪರಮಾತ್ಮ ತಂದೆಗೆ ಮಕ್ಕಳು ಪುನಃ ಡೈವರ್ಸ್ ಅನ್ನು ಕೊಡುತ್ತಾರೆ. ಆದ್ದರಿಂದ ಮಹಾನ್ ಮೂರ್ಖರನ್ನು ನೋಡಬೇಕು ಅಂದರೆ ಇಲ್ಲೇ ನೋಡಿ ಎಂದು ತಂದೆ ಹೇಳುತ್ತಾರೆ. ಇಂತಹ ಪರಮಾತ್ಮ ತಂದೆಯ ಮೂಲಕ ನಮಗೆ ಸ್ವರ್ಗದ ಆಸ್ತಿ ಸಿಗುತ್ತದೆ. ಯಾವ ಪರಮಾತ್ಮ ತಂದೆಯ ಮೂಲಕ ಸ್ವರ್ಗದ ಆಸ್ತಿ ಸಿಗುತ್ತದೆಯೋ ಆ ಪರಮಾತ್ಮ ತಂದೆಯ ಕೈಯನ್ನೇ ಮಕ್ಕಳು ಬಿಟ್ಟು ಬಿಡುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವು ನನ್ನ ಮತದಂತೆ ನಡೆದರೆ ನೀವು ಅಮರ ಲೋಕದಲ್ಲಿ ವಿಶ್ವದ ಮಹಾರಾಜ ಮತ್ತು ಮಹಾರಾಣಿ ಆಗುತ್ತೀರಾ. ಇದು ಮೃತ್ಯು ಲೋಕ ಆಗಿದೆ. ಮಕ್ಕಳಿಗೆ ಗೊತ್ತಿದೆ, ನಾವೇ ಪೂಜ್ಯ ದೇವಿ ದೇವತೆಗಳಾಗಿದ್ದೆವು. ಈಗ ನಾವು ಎಷ್ಟೊಂದು ಕನಿಷ್ಠರಾಗಿದ್ದೇವೆ. ನಾವೀಗ ಪತಿತರಾಗಿದ್ದೇವೆ, ಬಿಕಾರಿಗಳಾಗಿದ್ದೇವೆ.
ಈಗ ಪುನಃ ನಾವು ರಾಜಕುಮಾರರಾಗುತ್ತೇವೆ. ಎಲ್ಲರೂ ಒಂದೇ ರೀತಿ ಏಕರಸವಾಗಿ ಪುರುಷಾರ್ಥವನ್ನು ಮಾಡಲು ಸಾಧ್ಯ ಇಲ್ಲ. ಕೆಲವರು ಇದ್ದಕ್ಕಿದ್ದಂತೆ ಜ್ಞಾನ ಮಾರ್ಗದಿಂದ ಮುನಿಸಿಕೊಂಡು ಬಿಡುತ್ತಾರೆ. ಜ್ಞಾನ ಮಾರ್ಗವನ್ನು ಬಿಟ್ಟು ಕೆಲವರು ಯಜ್ಞದ್ರೋಹಿಗಳಾಗಿ ಬಿಡುತ್ತಾರೆ. ಈ ರೀತಿ ಬಹಳಷ್ಟು ಜನ ಯಜ್ಞದ್ರೋಹಿಗಳಾಗಿದ್ದಾರೆ. ಯಾರು ಜ್ಞಾನ ಮಾರ್ಗವನ್ನು ಬಿಟ್ಟು ಯಜ್ಞದ್ರೋಹಿಗಳಾಗುತ್ತಾರೋ ಅಂತವರ ಜೊತೆಗೆ ನೀವು ಎಂದೂ ಮಾತನಾಡಬಾರದು. ಈ ಜ್ಞಾನದ ಮಾತನ್ನು ಬಿಟ್ಟು ಬೇರೆ ಯಾವುದಾದರೂ ಮಾತನ್ನು ಯಾರಾದರೂ ಕೇಳಿದರೆ ನೀವು ತಿಳಿದುಕೊಳ್ಳಬೇಕು, ಇವರು ಅಸುರರಾಗಿದ್ದಾರೆ. ಒಳ್ಳೆಯ ಸಂಘ ನಮ್ಮನ್ನು ತೇಲಿಸುತ್ತದೆ, ಕೆಟ್ಟ ಸಂಘ ನಮ್ಮನ್ನು ಮುಳುಗಿಸುತ್ತದೆ. ಯಾರು ಜ್ಞಾನದಲ್ಲಿ ಬುದ್ಧಿವಂತರಾಗಿದ್ದಾರೋ, ಯಾರು ಪರಮಾತ್ಮ ತಂದೆಯ ಮನಸ್ಸನ್ನು ಗೆದ್ದಿದ್ದಾರೋ, ಯಾರು ತಂದೆಯ ಹೃದಯದಲ್ಲಿ ಕುಳಿತಿದ್ದಾರೋ ಅಂತವರ ಸಂಘದಲ್ಲೇ ಇರಬೇಕು. ಜ್ಞಾನಿ ಆತ್ಮರು ಮಾತ್ರ ನಿಮಗೆ ಜ್ಞಾನದ ಮಧುರ ಮಧುರವಾದ ಮಾತನ್ನು ತಿಳಿಸುತ್ತಾರೆ. ಒಳ್ಳೆಯದು, ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಸೇವಾದಾರಿ ಮಕ್ಕಳಿಗೆ, ಪ್ರಾಮಾಣಿಕ ಮಕ್ಕಳಿಗೆ, ಆಜ್ಞಾಪಾಲಕ ಮಕ್ಕಳಿಗೆ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಯಾರು ದೇಹರಹಿತವಾದಂತಹ ವಿಚಿತ್ರ ತಂದೆಯಾಗಿದ್ದಾರೋ ಆ ತಂದೆಯ ಬಗ್ಗೆ ಪ್ರೀತಿಯನ್ನು ಇಟ್ಟುಕೊಳ್ಳಬೇಕು. ಯಾವ ದೇಹಧಾರಿಯ ಹೆಸರು ಮತ್ತು ರೂಪದಲ್ಲಿ ಬುದ್ಧಿ ಸಿಕ್ಕಿ ಹಾಕಿಕೊಳ್ಳಬಾರದು. ಯಾವುದೇ ದೇಹಧಾರಿಯ ಹೆಸರು ಮತ್ತು ರೂಪದಲ್ಲಿ ಎಂದೂ ನಿಮ್ಮ ಬುದ್ಧಿ ಸಿಕ್ಕಿ ಹಾಕಿಕೊಳ್ಳಬಾರದು. ಮಾಯೆಯ ಪೆಟ್ಟು ನಮಗೆ ತಾಗಬಾರದು. ಆ ರೀತಿ ಸ್ವಯಂನ ರಕ್ಷಣೆಯನ್ನು ಮಾಡಿಕೊಳ್ಳಬೇಕು. ಸೆಕೆಂಡ್ ಪಾಯಿಂಟ್, ಜ್ಞಾನದ ಮಾತನ್ನು ಬಿಟ್ಟು ಬೇರೆ ಯಾವುದಾದರೂ ಮಾತನ್ನು ಯಾರಾದರೂ ತಿಳಿಸುತ್ತಿದ್ದರೆ ಅಂತವರ ಸಂಘದಲ್ಲಿ ಇರಬಾರದು. ಜ್ಞಾನದ ಮಾತನ್ನು ಬಿಟ್ಟು ಜಗತ್ತಿನ ಅನ್ಯ ಮಾತನ್ನು ಯಾರಾದರೂ ನಮ್ಮ ಜೊತೆಗೆ ಮಾತನಾಡುತ್ತಿದ್ದರೆ ಅಂತವರ ಸಂಘವನ್ನು ಮಾಡಬಾರದು. ಸಂಪೂರ್ಣ ಪಾಸಾಗುವಂತಹ ಪುರುಷಾರ್ಥವನ್ನು ಮಾಡಬೇಕು. ಮುಳ್ಳನ್ನು ಹೂವನ್ನಾಗಿ ಮಾಡುವಂತಹ ಸೇವೆಯನ್ನು ಮಾಡಬೇಕು. ಇಂದಿನ ವರದಾನ ಆಗಿದೆ, ಒಬ್ಬ ಪರಮಾತ್ಮ ತಂದೆಯನ್ನು ಬಿಟ್ಟು ನನಗೆ ಬೇರೆ ಯಾರೂ ಇಲ್ಲ ಅನ್ನುವ ಸ್ಮೃತಿಯ ಮೂಲಕ ಬಂಧನ ಮುಕ್ತರು ಮತ್ತು ಯೋಗಯುಕ್ತರು ಆಗಿ ಈಗ ಮನೆಗೆ ಹೋಗುವ ಸಮಯ ಬಂದಿದೆ. ಆದ್ದರಿಂದ ಬಂಧನ ಮುಕ್ತರಾಗಿ ಮತ್ತು ಯೋಗಯುಕ್ತರಾಗಿ. ಬಂಧನ ಮುಕ್ತರು ಅಂದರೆ ಲೂಸ್ ಡ್ರೆಸ್ ಅನ್ನು ಹಾಕಿಕೊಳ್ಳುವುದು, ಟೈಟ್ ಆದ ಡ್ರೆಸ್ ಅನ್ನು ಹಾಕಿಕೊಳ್ಳಬೇಡಿ. ಆರ್ಡರ್ ಸಿಕ್ಕ ತಕ್ಷಣ ಸೆಕೆಂಡ್ನಲ್ಲಿ ಬಂಧನ ಮುಕ್ತರಾಗಿ ಬಿಡಬೇಕು. ಇಂತಹ ಬಂಧನ ಮುಕ್ತ ಯೋಗಯುಕ್ತ ಸ್ಥಿತಿಯಲ್ಲಿರುವಂತಹ ವರದಾನವನ್ನು ಪ್ರಾಪ್ತಿ ಮಾಡಿಕೊಳ್ಳುವುದಕ್ಕೋಸ್ಕರ ಸದಾ ನಿಮ್ಮ ಪ್ರತಿಜ್ಞೆ ಸ್ಮೃತಿಯಲ್ಲಿ ಇರಲಿ. ಒಬ್ಬ ಪರಮಾತ್ಮ ತಂದೆಯನ್ನು ಬಿಟ್ಟು ನನಗೆ ಬೇರೆ ಯಾರೂ ಇಲ್ಲ ಅನ್ನುವ ಸ್ಮೃತಿಯಲ್ಲಿ ಸ್ಥಿತ ಆದಾಗ ಸೆಕೆಂಡ್ನಲ್ಲಿ ಬಂಧನ ಮುಕ್ತರಾಗಬಹುದು. ಏಕೆಂದರೆ ಮನೆಗೆ ಹೋಗುವುದಕ್ಕೋಸ್ಕರ ಅಥವಾ ಸತ್ಯುಗದ ರಾಜ್ಯದಲ್ಲಿ ಬರುವುದಕ್ಕೋಸ್ಕರ ಈ ಹಳೆಯ ಶರೀರವನ್ನು ತ್ಯಾಗ ಮಾಡಬೇಕಾಗುತ್ತದೆ. ಅಂದ ಮೇಲೆ ಚೆಕ್ ಮಾಡಿಕೊಳ್ಳಿ, ಈ ರೀತಿ ನಾನು ಎವ್ವರೆಡಿ ಆಗಿದ್ದೇನೆ ತಾನೆ, ಅಥವಾ ಇಲ್ಲಿಯವರೆಗೂ ಸ್ವಲ್ಪ ಯಾವುದಾದರೂ ಬಂಧನದ ಹಗ್ಗದಲ್ಲಿ ನಾನು ಬಂಧಿತ ಆಗಿದ್ದೇನಾ?
ಯಾವುದಾದರೂ ಪ್ರಕಾರದ ಬಂಧನ ನನ್ನನ್ನು ಬಂಧಿಸಿದೆಯಾ ಎಂದು ಸ್ವಯಂ ಅನ್ನು ಚೆಕ್ ಮಾಡಿಕೊಳ್ಳಿ. ಈ ಹಳೆಯ ಶರೀರ ಟೈಟ್ ಆಗಿ ಇಲ್ಲ ತಾನೆ? ಹಳೆಯ ಶರೀರ ಅನ್ನುವ ಡ್ರೆಸ್ ನನಗೆ ಟೈಟ್ ಆಗಿಲ್ಲ ತಾನೆ? ನಾನು ಈ ಹಳೆಯ ಶರೀರ ಅನ್ನುವ ಡ್ರೆಸ್ ಅನ್ನು ಬಿಟ್ಟು ವಾಪಸ್ ಮನೆಗೆ ಹೋಗಲು ತಯಾರಾಗಿದ್ದೇನೆ ತಾನೆ? ಇಂದಿನ ಸ್ಲೋಗನ್ ಆಗಿದೆ, ವ್ಯರ್ಥ ಸಂಕಲ್ಪ ಅನ್ನುವ ಎಕ್ಸ್ಟ್ರಾ ಭೋಜನವನ್ನು ಊಟ ಮಾಡಬೇಡಿ, ಆಗ ದಪ್ಪ ಆಗುವಂತಹ ಕಾಯಿಲೆಯಿಂದ ಸುರಕ್ಷಿತರಾಗಿ ಇರುತ್ತೀರಾ. ವ್ಯರ್ಥ ಸಂಕಲ್ಪ ಅನ್ನುವ ಎಕ್ಸ್ಟ್ರಾ ಭೋಜನವನ್ನು ತ್ಯಾಗ ಮಾಡಿದಾಗ ವ್ಯರ್ಥ ಸಂಕಲ್ಪ ಅನ್ನುವ ಕಾಯಿಲೆಯಿಂದ ಸ್ವಯಂ ಅನ್ನು ರಕ್ಷಣೆ ಮಾಡಿಕೊಳ್ಳಲು ಸಾಧ್ಯ ಆಗುತ್ತದೆ. ಒಳ್ಳೆಯದು. ಇಂದಿನ ಅವ್ಯಕ್ತ ಸೂಚನೆಯಾಗಿದೆ, ಸತ್ಯತೆ ಮತ್ತು ಸಭ್ಯತೆ ಅನ್ನುವ ಸಂಸ್ಕೃತಿಯನ್ನು ನಿಮ್ಮದನ್ನಾಗಿ ಮಾಡಿಕೊಳ್ಳಿ.
ಪರಮಾತ್ಮ ತಂದೆಗೆ ಬಹಳಷ್ಟು ಇಷ್ಟ ಆಗುವಂತಹ ವಸ್ತು ಅಂದರೆ ಸತ್ಯತೆ ಆಗಿದೆ. ಆದ್ದರಿಂದ ಭಕ್ತಿ ಮಾರ್ಗದಲ್ಲೂ ಕೂಡ ಪರಮಾತ್ಮ ತಂದೆ ಸತ್ಯ ಆಗಿದ್ದಾರೆ ಎಂದು ಹೇಳುತ್ತಾರೆ. ಎಲ್ಲದಕ್ಕಿಂತ ಪ್ರಿಯವಾದ ವಸ್ತು ಸತ್ಯತೆ ಆಗಿದೆ. ಪರಮಾತ್ಮ ತಂದೆಗೆ ಅಧಿಕ ಪ್ರಿಯವಾದ ವಸ್ತು ಸತ್ಯತೆ ಆಗಿದೆ. ಏಕೆಂದರೆ ಯಾರಲ್ಲಿ ಸತ್ಯತೆ ಇರುತ್ತದೆಯೋ ಅವರಲ್ಲಿ ಸ್ವಚ್ಛತೆ ಕೂಡ ಇರುತ್ತದೆ. ಅವರ ಮನಸ್ಸು ಕ್ಲೀನ್ ಆಗಿರುತ್ತದೆ ಮತ್ತು ಅವರ ಬುದ್ಧಿ ಕ್ಲಿಯರ್ ಆಗಿರುತ್ತದೆ. ಅಂದರೆ ಅವರ ಬುದ್ಧಿಯ ಲೈನ್ ಕ್ಲಿಯರ್ ಆಗಿರುತ್ತದೆ, ಅವರ ಮನಸ್ಸು ಶುದ್ಧವಾಗಿರುತ್ತದೆ. ಅಂದ ಮೇಲೆ ಸತ್ಯತೆಯ ವಿಶೇಷತೆಯನ್ನು ಎಂದೂ ತ್ಯಾಗ ಮಾಡಬೇಡಿ. ಸತ್ಯತೆಯ ಶಕ್ತಿ ಒಂದು ಲಿಫ್ಟ್ನ ಕಾರ್ಯವನ್ನು ಮಾಡುತ್ತದೆ. ಒಳ್ಳೆಯದು. Omshanti.